ಭುಜವ ಕುಣಿಸುತ್ತ ಕನಕ ಮೇಘರ ಗಜಪದಾತಿಯ ಸೇನೆಯೊಂದನು ನಿಜವ ಏರಲು ಹೊರಡ ಸ್ಪರ್ಧೆಗೆ ವಿಜಯ ಅರಸಿ.
ಬಲಸ್ಯ ಪೃಥ್ವಿ.
ಆ ಯಾಕೆ?
ಯಾಕೆ? ಪರಾಕ್ರಮಿಯಾದವನು ಮಾತ್ರ ತನ್ನನ್ನು ತಾನು ರಕ್ಷಿಸಿಕೊಂಡು ತನ್ನವರನ್ನು ರಕ್ಷಿಸಲಿಕ್ಕೆ ಸಾಧ್ಯ.
ಹ್ಮ್ ಆ ಆ ಏನು?
ಹಾಗಾಗಿ ಅಲ್ವ ದೇಶದ ಬೆನ್ನೆಲುಬು ರೈತ ಅಂತ ಆಡಿದ್ರು.
ಆ
ದೇಶದ ಭುಜಗಳು ಯಾರು ಅಂತ ಕೇಳಿದ್ರೆ ಸೈನಿಕ ಸೇನೆ ಎಂಬುದಾಗಿ ಹೇಳಿದ್ರು.
ಆ ಹೌದು.
ಹಾಗಂತ ಸಾಮಾನ್ಯರಲ್ಲಿ ಸಾಮಾನ್ಯ ಸೈನಿಕರಾಗಲಿಕ್ಕೆ ಸಾಧ್ಯವ?
ಆ ಛೇ.
ಅದಲ್ಲವೇ ಅಲ್ಲ.
ಹ್ಮ್ ಆ ಹ್ಮ್ ಆ
ದೇಹಬಲ, ಬುದ್ಧಿಬಲ ಹಾಗೂ ಮನೋಬಲಗಳಲ್ಲಿ ಯಾರು ಸಮರ್ಥನಾಗಿರ್ತಾನೋ ಅವನು ಮಾತ್ರ ಸೈನಿಕನಾಗಿ ಆಯ್ಕೆಯಾಗಬಹುದು, ನಾಡಿನ ಸೇವೆಯನ್ನು ಸಲ್ಲಿಸಬಹುದು.
ಹ್ಮ್ ಹ ಹೌದು.
ಹಾಗಂತ ಅಂತಹ ಸಮರ್ಥ ಸೈನಿಕ ಒಂದೊಮ್ಮೆ ಮರಣಿಸಿದರೆ ಬಯಸುವುದೇ ನನ್ನ ಪ್ರಶಸ್ತಿ ಪುರಸ್ಕಾರಗಳನ್ನಲ್ಲ, ಬದಲಾಗಿ ತನ್ನನ್ನ ದೇಶ ಸೇವೆಗೆ ಕಳುಹಿಸಿಕೊಟ್ಟ ತನ್ನ ಕುಟುಂಬದ ಕುರಿತಾಗಿ ಹಾಗೂ ತನ್ನ ಕುರಿತಾಗಿ ಗೌರವವನ್ನು, ಆ ಗೌರವ ಸಿಕ್ಕರೆ ಅವನ ಸಾವು ಸಾರ್ಥಕತೆಯನ್ನು ಪಡೆದುಕೊಳ್ತದೆ.
ಆ ಹ್ಮ್ ಆ ಏನು? ಮತ್ತೆ ಆ ಆ ಹ್ಮ್ ಆ ಆ ಹ್ಮ್ ಆ ಹ
ಆ ನಿಟ್ಟಿನಲ್ಲಿ ಈ ಪದ್ಮಗಿರಿಯಲ್ಲಿ ಯೋಧರಾಗಿ ಮೆರೆಯುತ್ತಿರುವವರು ನಾವು ಅಂತ ಹೇಳಿಕೊಳ್ಳುವುದಕ್ಕೆ ಹೆಮ್ಮೆ ಆಗ್ತದೆ.
ಹ್ಮ್ ಪದ್ಮಗಿರಿಯ ವೀರ ಯೋಧರಾಗಿ ಮೆರೆದಾಡುತ್ತಾ ಇದ್ದೇವೆ.
ಹ ಹ
ಕನಕನೇತ್ರ ನಾನು, ನನ್ನ ಮಿತ್ರ ನೀನು ಮೇಘಘೋಷ ಎನ್ನುವುದಾಗಿ.
ಹ
ಈ ಪ್ರಪಂಚದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ಅವನಲ್ಲಿ ಪ್ರತಿಭೆ ಉಂಟು ಅಂತಾದರೆ ಅದಕ್ಕೆ ಸಮರ್ಪಕವಾದಂತ ವೇದಿಕೆಯನ್ನು ಸಿಗಬೇಕು.
ಹ್ಮ್ ಹ ಬೇಕು.
ಪ್ರತಿಭೆ ಅನೇಕರಲ್ಲಿರ್ತದೆ, ಅದರಲ್ಲಿ ಕೆಲವೇ ಕೆಲವು ಮಂದಿಗಷ್ಟೇ ವೇದಿಕೆಯನ್ನು ಸಿಗ್ತದೆ.
ಹ ಅಲ್ವೋ?
ಪ್ರತಿಭೆ ಇದ್ದರೂ ವೇದಿಕೆ ಸಿಗಲಿಲ್ಲ ಅಂತಾದರೆ ಅವರ ಜೀವನ ಎನ್ನುವುದು ಎಲೆಮರೆಕಾಯಿ ಆಗ್ತದೆ.
ಆದ್ರೆ ಅಷ್ಟೇ.
ಈ ಸಂದರ್ಭದಲ್ಲಿ ಪ್ರತಿಭೆ ಮುಖ್ಯವೋ ವೇದಿಕೆ ಮುಖ್ಯವೋ ಅಂತ ನೋಡಿದರೆ ಪ್ರತಿಭೆಗಿಂತಲೂ ವೇದಿಕೆ ಮುಖ್ಯ.
ಹ ಹಾ ಖಂಡಿತ.
ಎಷ್ಟು ವರ್ಷದಿಂದ ಪ್ರಯತ್ನ ಉಂಟು, ಈಗ ಬಂತಲ್ಲ ಸರಿಯಾದಂತ ಅವಕಾಶ.
ಅವಕಾಶವೇ ಸಿಕ್ಕಿರಲಿಲ್ಲ. ಸೇನಾಪತಿ ಆಯ್ಕೆಗಾಗಿ ಸ್ಪರ್ಧೆಯಂತೆ ಸಿದ್ಧತೆ ಉಂಟಲ್ಲ.
ಹೇಗೆಗೂ ಹೋಗುವುದಲ್ಲ.
ವೀರ ಭಟರಳು ಕದನವೇಯುತ ವೀರ ಭಟರಳು ಕದನವೇಯುತ ಸೋರ ವಿಕ್ರಮಿ ಎನಿಸಿ ಮುಂದಕ್ಕೆ ಭೂರಿ ಸೇನೆಗೆ ನಾಥನಾಗುವೆ ಭೋರ ಎನಲು.
ವೀರ ಭಟರಳು ಕದನಗೈಯುತ ಬರುವಂತಹ ವೀರಾಧಿವೀರರಲ್ಲಿ ಹೋರಾಟವನ್ನು ಕೊಟ್ಟು ಅವರನ್ನ ಮಣಿಸಿದೆ ಅಂತಾದ್ರೆ, ಅಲ್ಲ ಗೆದ್ದೆ ಅಂತಾದ್ರೆ ನಾ ಸೇನಾಪತಿ ಆಗುವುದ್ರಲ್ಲಿ ಅನುಮಾನವೇ ಇಲ್ಲ.
ಹ್ಮ್ ಆ ಹ್ಮ್ ಆ ಆ ಹೌದೇ ಹೌದು.
ಹಾಗಂತ ಕೇವಲ ಅಧಿಕಾರಕ್ಕಾಗಿ ಆಸೆ ಪಡ್ತೇವೆ ಅಂತಲ್ಲ, ಆದರೆ ಎಂಥ ಸೇನಾಪತಿ ಆಗಬೇಕು ಅದ್ರ ಬಗ್ಗೆ ಯೋಚನೆ ಬೇಕು.
ಹ ಹ್ಮ್ ಎಂಥವನು? ಆ
ಅಲ್ಲದಿದ್ರೆ ಮೊದಲೆಲ್ಲ ನಾವು ಕೇಳಲಿಲ್ವ, ಎಂತೆಂಥವರು ಇದ್ರಂತೆ.
ಹ್ಮ್ ಆ
ಶತ್ರುಗಳು ನಾಡಿನ ಮೇಲೆ ಆಕ್ರಮಣವನ್ನು ಮಾಡಿ ಭೂಮಿಯನ್ನ ಕಬಳಿಸಿದ್ರು ಸಹಿತ ಇವರು ಮಾತ್ರ ಅರಮನೆಯಲ್ಲೇ ಕುಳಿತುಕೊಂಡು ಅಲ್ಲಿ ಎಂಥದ್ದು ಬೆಳೆಯುವುದಿಲ್ಲ, ಬಂಜರು ಭೂಮಿ ಅಂತ ಹೇಳಿಕೆ ಕೊಟ್ಟಿದ್ರಂತೆ.
ಆ ಆ ಹ್ಮ್ ಹ ಹೌದಂತೆ.
ಅವರೆಲ್ಲ ಯಾರು?
ಯಾರು?
ನಮ್ಮ ಸೈನಿಕರನ್ನ ಆ ಸಾವಿನ ದವಡೆಗೆ ನೂಕುವಂತಹ ದುಷ್ಟರು ಭ್ರಷ್ಟರು ಅವ್ರ ಸಾಲಿಗೆ ನಾವು ಸೇರ್ಲೇಬಾರದು.
ಹಾ ಹಾ ಹ್ಮ್ ಹಾ
ಬದಲಾಗಿ ಸ್ವತಃ ಗಡಿನಾಡಿನವರಿಗಾಗಿ ಸಾಗಿ ನಮ್ಮ ಸೈನಿಕರಲ್ಲಿ ಹೊಸ ಹುಮ್ಮಸ್ಸನ್ನ ಧೈರ್ಯವನ್ನು ತುಂಬುವಂತಹ ಸೇನಾಪತಿ ಆದ್ರೆ ಮಾತ್ರ ಒಬ್ಬ ಸೈನಿಕ ಹುತಾತ್ಮನಾದರೂ ಸಾವಿರ ಸಾವಿರ ಮಂದಿ ಸೈನಿಕರಾಗುವುದಕ್ಕೆ ಮುಂದೆ ಸಾಗಿ ಬರ್ತಾರೆ.
ಹಾ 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 ಹ್ಮ್ ಆ ಹೌದು.
ಆ ನಿಟ್ಟಿನಲ್ಲಿ ಬರುವಂತಹ ಸಮರ್ಥರನ್ನ ಗೆದ್ದು ಸರ್ವ ಸಮರ್ಥನೆನಿಸಿ ಸಮರ್ಥರ ಶಿಷ್ಯ ಅಂತ ಸೇನಾಪತಿ ಆಗಬೇಕು ಅಂತ ಬಯಕೆ.
ಹಾ ಹಾ ಹ್ಮ್ ಸರಿ.
ಹಾಗಂತ ನಾವೊಬ್ಬನೇ ಬಂದದ್ದಲ್ಲ, ನೀನು ಬಂದಿದ್ದೀಯಲ್ಲ, ಸಿದ್ಧತೆ ಹೇಗೆ?
ಹ್ಮ್ ಹ್ಮ್ ಹೌದು, ಕೇಳಬೇಕು.
ದಟ್ಟಿ ಜಲ್ಲನ ಬಿಗಿದು ಸಕಲರ ದಟ್ಟಿ ಜಲ್ಲವ ಬಿಗಿದು ಸಕಲರ ಕುಟ್ಟಿ ಕೆಡಹುದರಣ ಭಯಂಕರ. ಗಟ್ಟಿ ಎನಿಸುವೆ ನೋಡುವುದೆಂದನು ದಿಟ್ಟತನದ.
ಮಿತ್ರ, ಕೇವಲ ಪ್ರತಿಭೆ ಇದ್ದರೆ ಸಾಲದು, ಅಲ್ಲಿ ಬರುವವರು ಪ್ರತಿಭಾನ್ವಿತರಾಗಿರ್ತಾರೆ.
ಹತ್ರ. ಆಹಾ, ಅಲ್ವಾ?
ನಮ್ಮ ಬಲದ ಮೇಲೆ ವಿಶ್ವಾಸ ಇಲ್ಲ ಅಂತಲ್ಲ, ಆತ್ಮವಿಶ್ವಾಸವೇ ಅಹಂಕಾರ ಆಗಬಾರದು.
ಆಹಾ, ಹ್ಮ್, ಸರಿ.
ಈ ಪ್ರಪಂಚದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ನಮಗಿನ್ನೆ ಕಲೀಲಿಕ್ಕೆ ಉಂಟು ಅಂತ ಭಾವಿಸ್ತಾರೋ ಅಲ್ಲಿವರೆ ಬೆಳೀತಾರೆ.
ಹಾ ಹಾ, ಕಲ್ತು ಮುಗೀತು ಅಂತ ತಿಳಿದ್ನ
ಆ ದಿವಸ ಬಿದ್ದಂತೆ ಲೆಕ್ಕ.
ಖಂಡಿತ.
ನಾವೇನು ಸಾಮಾನ್ಯದವರಲ್ಲ, ಎಲ್ಲ ರೀತಿಯ ವಿದ್ಯೆಯನ್ನು ಅಥವಾ ಯುದ್ಧವನ್ನು ಕರಗತ ಮಾಡಿಕೊಂಡವರಿದ್ದೇವೆ.
ಆಹಾ, ಹ್ಮ್, ಹಾ, ಸರಿ.
ಬರುವವರೆಂಥವರ ತೋರ ಸಮರ್ಥರು.
ಘಾಟಾನುಘಾಟಿಗಳು. ಆ ಹ್ಮ್,
ಯಾರೇ ಬರಲಿ, ಸೋಲು ಗೆಲುವು ದೇವರಿಗೆ ಬಿಟ್ಟದ್ದು.
ಪ್ರಯತ್ನ ನಮ್ಮದಿರ್ಬೇಕು.
ಇವರೆಲ್ಲರ ಬಾಯಲ್ಲಿ ನಾನು ಬಾಧಿತು ಎನ್ನುವರು ಇಲ್ಲಿಂದ ಹೋಗುವುದಿಲ್ಲ.
ಹಾ, ಹೌದಾ?
ಆದರೆ ಸೇನಾಧಿಪತಿ ನೀನೇ ಆಗಲಿ ಅಥವಾ ನಾನೇ ಆಗಿರಲಿ, ಒಮ್ಮೆ ನೀನೇ ಆದೆ ಅಂತಾದರೆ ನಿನ್ನ ಪ್ರಾಣ ಸ್ನೇಹಿತನಾಗಿ ನಾನಿರ್ತೇನೆ.
ಹಾ ಹಾ, ಆದ್ರೆ ಹಾ, ಸಂತೋಷ ಸಮಾಧಾನ.
ಹಾ, ಏನು?
ಆದ್ರೂ ಒಂದು ಅವಕಾಶ ಸಿಗದಿದ್ದರೆ ಎಲೆ ಮರೆಕಾಯಿ, ಅವಕಾಶ ಸಿಕ್ಕರೆ ನೋಡುವವರ ಕಣ್ಣಿಗೆ ಸಂತೋಷ ಕೊಡುವ, ಅಲ್ಲ ಸ್ಪರ್ಶಿಸುವವರ ಕರಕ್ಕೆ ಮುದವನ್ನು ಕೊಡುವ, ಸೇವಿಸುವವರು ಹೊಟ್ಟೆಗೆ ಸಿಹಿ ಕೊಡುವ ಹೊಣ್ಣಾಗ್ಬೇಕು.
ಹಾ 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 ಹ್ಮ್ ಇಲ್ಲಲ್ಲ.
ಅಲ್ಲಿಗೆ ಸಾಗಬೇಕು.
ತೈತ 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 ತಗನ ತೈತ ತೈತದೇ.